ಎಲ್ಲ ರೈತರಿಗೂ ನಮಸ್ಕಾರಗಳು. ಪ್ರೋ ಆಗ್ರೋ ಬಯೋಟೆಕ್ ಕಂಪ್ನಿ ಕಡೆಯಿಂದ ಡಾಕ್ಟರ್ ಬೂಮನ್ನ ಯೂಸ್ ಮಾಡಿದರೆ ಆ ಒಂದು ರಿಸಲ್ಟ್ ಯಾವ ಥರ ಬಂದಿದೆ ಅಂತೇಳಿ ರೈತರ ಮುಖಾಂತರನೇ ಕೇಳ್ತಾ ಇದ್ದೀವಿ. ಆ, ತಮ್ಮ ಹೆಸರು ರೀ?
ಸರ್, ನಮ್ಮ ಹೆಸರು ಮಾಬ್ ಸಾಬ್ ಅಂತೇಳಿ ಸರ್.
ತಮ್ಮದು ಊರು?
Karabdini sir, Manvi taluk, Raichur district sir, near Potnal sir.
ಹಾಂ, ಈ ಡಾಕ್ಟರ್ ಬೂಮ್ ಏನು ಯೂಸ್ ಮಾಡಿದ್ರಲ್ಲ ನಿಮ್ಮ ಮೂಲಕ, ರಿಸಲ್ಟ್ ಯಾವ ಥರ ಬಂದಿದ್ರೆ?
ಹ್ಞೂ ಸರ್. ಸರ್, ರಿಸಲ್ಟ್ ಪಕ್ಕ ಐತೆ ಸರ್. ಇಲ್ಲಿ ನೋಡ್ತಾ ಇರ್ಬೋದು ಸರ್, ತಾವು ಕಣ್ಣಾರೆ ನೋಡ್ತಾ ಇದ್ದೀರ ಜೋಳ ಹೆಂಗೈತೆ ಅಂತ ಹೇಳ್ಬಿಟ್ಟು.
ಹಾಂ.
ಇದೇ ದಿವಸ ಬಿತ್ತೀವಿ ಸರ್, ಬೇರೆ ಗೊಬ್ಬರ ಹಾಕಿ ಬಿತ್ತೀವಿ ರೀ, ಅದು ಹಿಂಗಿಲ್ಲ ಸರ್.
ಹ್ಞೂ,
ಇದು ಡಾಕ್ಟ್ರ್ ಬೂಮ್ ಬಿತ್ತೀವಿ ರೀ, ಚೆನ್ನಾಗೈತೆ ಸರ್. ಅದು ಡಿ ಎ ಪಿ ಗೊಬ್ಬರ ಹಾಕಿದ್ದು ಇಷ್ಟು ಹೈಟ್ ಇಲ್ಲ ರೀ, ಇಷ್ಟು ಮೊಳಕೆನ ಇಷ್ಟು ಕದರಿಲ್ಲ ಸರ್.
ಹೌದು.
ಇದು ಭಾರಿ ಕ್ಲಿಯರ್ ಐತೆ ಸರ್, ಮೊಳಕೆನ ಹೆಲ್ದಿಯಾಗಿ ಐತೆ ರೀ, ರೆಕ್ಕೆ ಬಗ್ಗೆ ಚೆನ್ನಾಗಿ ಬಂದೈತೆ ಸರ್.
ಹ್ಞೂ ಹ್ಞೂ, ಹೌದು ರೀ.
ಅದ್ರ ಬೆಳವಣಿಗೆ ಚೆನ್ನಾಗೈತೆ ಸರ್.
ಬೆಳವಣಿಗೆ ಹೆಂಗೆ ಅನ್ಸಕತ್ತಿರ?
ಇಲ್ಲ, ಹ್ಞೂ ಸರ್.
ನೀವು ಎಷ್ಟು ವರ್ಷ ಬಿತ್ತನೆ ಮಾಡ್ತಾ ಇದ್ರಲ್ರಿ, ಅವಾಗ ಈ ಥರ ಏನು ಬರ್ತಾಯಿತ್ತಾ?
ಈ ಥರ ಬಂದಿಲ್ಲ ಸರ್. ಇಲ್ಲೇ ಈಗ ಸದ್ಯನ ಐತಲ್ಲ ಸರ್, ಪ್ರೆಸೆಂಟ್ ಐತೆ ಸರ್. ಈಗ ಬೇರೆ ನಮ್ದು ಇನ್ನೊಂದು ಹೊಲ ಬಿತ್ತೀವಿ ರೀ, ಇದ್ರ ಜೊತೆಗೆ ಬಿತ್ತೀವಿ ರೀ, ಅದು ಇದ್ರಂಗಿಲ್ಲ ಸರ್.
ಹಾಂ ರೀ. ಹ್ಞೂ ಹ್ಞೂ
ಎರಡು ಒಂದೇ ದಿವಸ ಬಿತ್ತೀವಿ ರೀ. ಇದು ಅಂದ್ರೆ ಇದು ಚೆನ್ನಾಗೈತೆ ಸರ್. ಇದು ಹೈಟ್ ಚೆನ್ನಾಗೈತೆ ಸರ್, ಹೈಟನ್ನು ಬಂದೈತೆ ಸರ್.
ಹ್ಞೂ ಹ್ಞೂ.
ಮೊಳಕೆ ದಪ್ಪನ ಸೈಜ್ ಸ್ವಲ್ಪ ಬೇಸ್ ಬಂದೈತೆ ಸರ್ ಮೊಳಕೆ.
ಈ ಒಂದು ಡಾಕ್ಟರ್ ಬೂಮ್ ನಿಮಗೆ ಬೇಕಾದರೆ ನನ್ನ ನಂಬರ್ಗೆ ಕರೆ ಮಾಡಿರಿ. ಅರವತ್ತ್ಮೂರು ಅರವತ್ತೆರಡು ಅರವತ್ತ್ಮೂರು ಐವತ್ತಾರು ಎಪ್ಪತ್ತೊಂದು ಈ ನಂಬರ್ಗೆ ಕರೆ ಮಾಡಿರಿ, ನಿಮ್ಗೆ ಡಾಕ್ಟರ್ ಬೂಮ್ ಸಿಗುತ್ತೆ. ನೀವೆಲ್ಲರೂ ಒಂದು ಯೂಸ್ ಮಾಡಿಕೊಳ್ಳ್ರಿ, ಒಳ್ಳೆಯ ರಿಸಲ್ಟ್ ಇದೆ. ಇವತ್ತು ಮಾಬು ಸಾಬ್ ಅವರು ಯೂಸ್ ಮಾಡಿಕೊಂಡು ಒಳ್ಳೆಯ ರಿಸಲ್ಟ್ನ ತಗೊಂಡ್ಕೊಂಡಿದ್ದಾರೆ. ನೀವು ಸಹ ಯೂಸ್ ಮಾಡಿಕೊಳ್ಳ್ರಿ, ಒಳ್ಳೆ ರಿಸಲ್ಟ್ ತೊಗೊಳ್ರಿ ಅಂತ ಹೇಳ್ತಾ ನಮ್ಮ ಎರಡು ಮಾತು ಮುಗಿಸ್ತಿದ್ವಿ. Thank you.
Thank you.